ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ RJ Avinash, Chirping woods. ಹೌದು, ಚಿರ್ಪಿಂಗ್ ವುಡ್ಸ್ ಅಲ್ಲಿ ನಾವಿದ್ದೀವಿ. ಆ್ಯಂಡ್ ಎಲ್ಲಪ್ಪ ಅಂತಂದರೆ ರಿಂಗ್ ರೋಡಿಂದ ಕೇವಲ 1.5 ಕಿಲೋಮೀಟರ್ ದೂರ. ಆ್ಯಂಡ್ ಮೈಸೂರಿನ ಹೃದಯ ಭಾಗದಿಂದ 15 ನಿಮಿಷ ಡ್ರೈವು, ಮೂಡ ಅಪ್ರೂವ್ಡ್ ಸೈಟ್ಸ್. ಮತ್ತು ಈ ಇಷ್ಟು ಜಾಗ ಎಷ್ಟಿದೆ ಅಂದರೆ ಕ್ಲೋಸ್ ಟು 2 ಎಕರ್ಸ್ ಇದೆ, ಒಂದು 2 ಎಕರೆ ಅಷ್ಟು ಬರುತ್ತೆ. ಮತ್ತು ಯೂಶಲಿ 28 ಸೈಟ್ ಇದೆ. ಏನೊಂದು 28 ಮರ ನೆಟ್ಟಿದ್ದಾರೆ ಅಂದರೆ ಖಂಡಿತ ಇಲ್ಲ, ಗ್ರೀನರ್ ಆಗಿರಬೇಕು ಅಂತ ಸುಮಾರು 60ರಿಂದ 70 ಮರಗಳಷ್ಟು ಮರಗಳಿದೆ ಅಲ್ಲಿ. ಅಷ್ಟು ಗ್ರೀನ್ರಿ ಆಗಿದೆ. ಮತ್ತು ಎಷ್ಟು ಎತ್ತೆತ್ತರದ ಮರಗಳಿದೆ ಗೊತ್ತಾ? ಇಷ್ಟಿಷ್ಟೇ ಪುಟ್ ಪುಟ್ ಮರ ಅಲ್ಲ, ಎತ್ತರವಾಗಿ ಬೆಳೆಯುತ್ತೆ ಈ ಮರ. ಆ್ಯಂಡ್ ನೀವು ಮನೆ ಕಟ್ಟಿ ಎಲ್ಲ ಆದಮೇಲೆ ನಿಮಗೆ ನೆರಳು ಕೊಡುತ್ತೆ, ಅಲ್ಲಿ ಪಕ್ಷಿಗಳು ಬರುತ್ತೆ. ಅದಕ್ಕೆ ಚಿರ್ಪಿಂಗ್ ವುಡ್ಸ್ ಅಂತ ಹೇಳಿರೋದು. ಸೊ ಎಷ್ಟು ಅರ್ಥಗರ್ಭಿತವಾಗಿದೆ ನೋಡಿ ಚಿರ್ಪಿಂಗ್ ವುಡ್ಸ್ ಅನ್ನೋ ಒಂದು ಹೆಸರು. ಆ್ಯಂಡ್ ಆಲ್ಸೋ ಇಲ್ಲಿ ಒಂದು ಪಾರ್ಕ್ ಇದೆ. ಈ ಫೆನ್ಸ್ ನೋಡ್ತಾ ಇದ್ರೆ ಆಂಟಿ ಕ್ಲೈಮ್ ಫೆನ್ಸ್ ಅಂತ. ಇದು ನಾರ್ಮಲಿ ಹೆಂಗಪ್ಪ ಅಂದರೆ ಡಿಫೆನ್ಸಲ್ಲಿ ಹಾಕುವಂಥದ್ದು. ಇದು 3 times costlier than ordinary fence ಅಂತ ಒಂದು ಬ್ಯೂಟಿಫುಲ್ ಆಗಿರುವಂಥ ಫೆನ್ಸನ್ನು ಹಾಕಿದ್ದಾರೆ. ಸೊ ಕೈಂಡ್. ಮತ್ತು ನಿಜವಾಗ್ಲೂ ಇಷ್ಟೆಲ್ಲ ಏನು ಕಷ್ಟಪಟ್ಟಿದ್ದಾರೆ ಅಂದರೆ ಯೂಸರಿಗೆ ಒಂದು ಕ್ವಾಲಿಟಿ ಕೊಡಬೇಕು. ಅದಕ್ಕೋಸ್ಕರ ಗುರುಪ್ರಸಾದ್ ಅವರು, ಸುರೇಂದ್ರ ಅವರು ಇಬ್ಬರು ಸೇರಿ ಇಷ್ಟು ಕಷ್ಟಪಟ್ಟು ಒಂದು ಒಳ್ಳೆ ಲೇಔಟ್ ಜನಕ್ಕೆ ಕೊಡಬೇಕು ಅಂತ ಮಾಡಿದ್ದಾರೆ. ನನಗಂತೂ ಭಾಳ ಸಂತೋಷ ಆಯಿತು. ಆ್ಯಂಡ್ ಈ ಫೆನ್ಸ್ ನೋಡ್ತಾ ಇದ್ರೆ I feel so much wow, ತುಂಬ ಚೆನ್ನಾಗಿದೆ, ವೆರಿ ನೈಸ್. ಈ ಒಂದು ಪಾರ್ಕ್ ನೋಡಿ, ಒಂದು ಎಷ್ಟು ಚೆನ್ನಾಗಿರೋ ಒಂದು ಪಾರ್ಕ್ ಅಂದರೆ ಇಲ್ಲಿ ಬಂದು ಕೂತ್ಕೊಂಡ್ರೇ ಭಾಳ ಆನಂದ ಆಗುತ್ತೆ. ಇಲ್ಲಿರುವಂಥ ಹಚ್ಚ ಹಸಿರು ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಓ ಮೈ ಗಾಡ್, ರಿಯಲಿ ಈ ಹುಲ್ಲು ಇದನ್ನೆಲ್ಲ ಮೇಂಟೈನ್ ಮಾಡಿರೋದು ನಿಜವಾಗ್ಲೂ ಕೂಡ ಅದ್ಭುತವಾದದ್ದು. I am so glad. ಇಲ್ಲಿ ಬಂದರೆ ಇಲ್ಲಿ ಕೂತ್ಕೋಬೇಕು ಅಂತ ಅನಿಸುತ್ತೆ. ನೋಡಿ, ನಿಮ್ಮ ಫ್ಯಾಮಿಲಿಗಳಲ್ಲಿ ಯಾರೇ ಬಂದು ಇಲ್ಲಿ ಮಕ್ಕಳೆಲ್ಲ ಆಟ ಆಡೋಕ್ಕೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. It is one of the best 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 park. And overall ಆಗಿ ಹೇಳಬೇಕು ಅಂತಂದರೆ ಇಲ್ಲಿ ಆ್ಯಕ್ಚುಲ್ ಆಗಿ ಸ್ಟ್ರೀಟ್ ಲೈಟ್ಸನ್ನು ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂತಂದರೆ ಎಲ್ಲೂ ಕೂಡ ಯಾವುದೇ ರೀತಿ ಪ್ರಾಬ್ಲಮ್ ಆಗದೆ ಇರೋ ಥರ ನೋಡ್ಕೊಂಡಿದ್ದಾರೆ. ಎಷ್ಟು ಚೆನ್ನಾಗಿರೋ ವಿಶೇಷವಾದ ಗಿಡಗಳನ್ನೆಲ್ಲ ಬೆಳೆಸಿದ್ದಾರೆ. ಆ್ಯಂಡ್ ತುಂಬ ಖುಷಿಯಾಗುತ್ತೆ. And you can see this beautiful ಆಗಿರೋವಂಥದ್ದು. ಮತ್ತು ಇಲ್ಲಿ ಹುಲ್ಲು ಇದ್ರ ಮೇಲೆ ಕೂತ್ಕೊಳ್ಳೋದೇ ಒಂದು ರೀತಿ ತುಂಬ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಈ ಒಂದು ಲೇಔಟನ್ನು ಡೆವಲಪ್ ಮಾಡಿರೋರು ಇಂಜಿನಿಯರ್ಸು. ಸೊ ಇಂಜಿನಿಯರಿಂಗ್ ಮೈಂಡ್ ಹೆಂಗಿದೆ ಅಂದರೆ ನಾನು ಕೂತಿರೋ ಚೇರ್ ಎಷ್ಟು ಎತ್ತರದಲ್ಲಿರಬೇಕು ಅಂತ ಕೂಡ ರಿಸರ್ಚ್ ಮಾಡಿಕೊಂಡು ಅದನ್ನು ಕೂಡ ಹಿಂಗೆ ಮಾಡಿದ್ದಾರೆ. ನನಗೆ ಗುರುಪ್ರಸಾದ್ ಸರ್ ಹೇಳ್ತಾ ಇದ್ರು. ಸೊ ಹಾಗಾಗಿ ಇಂಥ ಒಂದು ಒಳ್ಳೆ ಚಿರ್ಪಿಂಗ್ ವುಡ್ಸಲ್ಲಿ ನಾವಿದ್ದೀವಿ. ಇವಾಗ ಆಲ್ರೆಡಿ ಸೈಟ್ ಬುಕ್ ಆಗ್ತಾ ಇದೆ. ಸೊ ಈ ವಿಡಿಯೋ ಇನ್ನು ಒಂದು ತಿಂಗಳೊಳಗಡೆ ಅದು ಎಷ್ಟು ಜನ ಬುಕ್ ಮಾಡಿಬಿಡ್ತಾರೋ ಗೊತ್ತಿಲ್ಲ. ಈ ಥರ ಒಂದು ಸೈಟ್ ಓಪನ್ ಆದಾಗ ಇಮ್ಮಿಡಿಯೇಟಾಗಿ ಬುಕ್ ಮಾಡ್ಕೊಳ್ಳಿ, ನಿಮ್ಮ ಕನಸಿನ ಮನೆಯನ್ನು ನನಸು ಮಾಡ್ಕೊಳ್ಳಿ. ಆ್ಯಂಡ್ ತಡ ಮಾಡಬೇಡಿ, ಯಾಕಂದರೆ ಬುಕ್ಕಿಂಗ್ ತುಂಬ ಫಾಸ್ಟಾಗಿ ಆಗ್ತಾ ಇದೆ. Thank you so much.